ಓಕೆ, ರೈಟ್. ನಾನು ಕನ್ನಡದಲ್ಲಿ ಒಂದು ಸಲ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಎರಡು ಸಲ ಹೇಳಬೇಕು ಈ ಸೆಂಟೆನ್ಸನ್ನು. ಅದು ನಿಮಗೆ ಬಾಯ್ಪಾಠನೇ ಆಗಬೇಕು, ಈ ಸೆಂಟೆನ್ಸ್ ಎಲ್ಲ ಬಾಯ್ಪಾಠ ಆಗಬೇಕು. ಇದರಲ್ಲಿ ಗ್ರಾಮರ್ ಏನಿದೆ ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ಇದು ಬಾಯ್ಪಾಠ ಆದರೆ ನಿಮಗೆ ಸೆಂಟೆನ್ಸು ಮಾತಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಓಕೆ, ನಾನು ಸಹಾಯ ಮಾಡ್ಬೋದಾಗಿತ್ತು ಅಥವಾ ನನಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಆಗ್ತಿತ್ತು, ಆದರೆ ನಾನು ಮಾಡಲಿಲ್ಲ.
I could have helped. I could have helped.
ನಾನು ಕರೀತಿರ್ಲಿಲ್ಲ.
I would not have called. I would not have called.
ನಾನು ಓದಬೇಕಾಗಿತ್ತು.
I should have studied. I should have studied.
ನಾನು ನೋಡಿರ್ಲಿಕ್ಕಿಲ್ಲ.
I may not have seen. I may not have seen.
ನಾನು ನೋಡಿರ್ಲಿಕ್ಕಿಲ್ಲ ಅಂದರೆ I may
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
not have seen. I may not have seen. Okay, right.
Okay.
ನಿಮಿಷ. I'm not sure about the audio. Okay, but still let's continue. ನಾನು ಮರ್ತಿರಬಹುದು.
I might have forgotten. I might have forgotten.
Forgotten ಅಂತ ಹೇಳೋದು ಬೇಡ. I might have forgotten, forgotten, forgotten. ನನಗೆ ಗೊತ್ತಿರಬೇಕು.
I must have know. I must have know.
ನಾನು ಗೆಲ್ಲಲು ಸಾಧ್ಯ ಆಗ್ತಿರ್ಲಿಲ್ಲ.
I could not have won. I could not have won.
Own ಅಲ್ಲ ಅದು, won. I could not have won. ನಾನು ತಿಂತಿರ್ಲಿಲ್ಲ.
I would not have eaten. I would not have eaten.
ನೋಡಿ, ಇಲ್ಲಿ ತಿನ್ನುತ್ತಿರಲಿಲ್ಲ, ತಿಂತಿರ್ಲಿಲ್ಲ ಅಂದರೆ ಅದು ಪಾಸ್ಟ್ ಕಂಟಿನ್ಯೂಯಸ್ ಅಲ್ಲ. ನನಗೆ ಗೊತ್ತಿದ್ದಿದ್ರೆ, ಖಾರ ಇದೆ ಅಂತ ಗೊತ್ತಿದ್ದಿದ್ರೆ ನಾನು ತಿಂತಾ ಇರಲಿಲ್ಲ. ಅಂದರೆ ನಾನು ತಿಂದಾಗಿದೆ, ಬಟ್ ಅದನ್ನು ತಿಂದಾಗಿದೆ, ಆದರೆ ಅದನ್ನು ನಾವು ಈಗ ತಿನ್ನಬಾರ್ದಾಗಿತ್ತು ಅಥವಾ ತಿಂತಿರ್ಲಿಲ್ಲ ಅನ್ನೋದನ್ನು ಈಗ ಅದನ್ನು ಪಶ್ಚಾತ್ತಾಪ ಪಡೋದು. ಓಕೆ, ಖಾರ ಇದೆ ಅಂತ ಗೊತ್ತಿದ್ದರೆ ನಾನು ತಿಂತಿರ್ಲಿಲ್ಲ. I would not have eaten if I knew it was spicy, ಆ ಥರ. ಸೊ ಸೆಂಟೆನ್ಸ್, ದೊಡ್ಡ ಸೆಂಟೆನ್ಸ್ ಆಮೇಲೆ ನೋಡೋಣ. ಫಸ್ಟ್ ನಿಮಗೆ ಇದು ಬಾಯ್ಪಾಠ ಆದರೆ ಇನ್ನು ಉಳಿದಿರೋ ಸೆಂಟೆನ್ಸ್ ದೊಡ್ಡದಾದಾಗ ಸ್ವಲ್ಪ ಈಸಿ ಆಗುತ್ತೆ. ಓಕೆ, Next, ನಾನು ಕಾಯಬೇಕಾಗಿರಲಿಲ್ಲ.
I should not have waited. I should not have waited.
ನನಗೆ ಮಿಸ್ ಆಗಿರಬಹುದು.
I may have missed. I may have missed.
ನಾನು ಬಂದಿರಲಿಕ್ಕಿಲ್ಲ.
I might not have arrived. I might not have arrived.
ನಾನು ಬಿಟ್ಟಿರಬೇಕು ಅಥವಾ ಹೊರಟು ಹೋಗಿರಬೇಕು.
I must have left. I must have left.
ನಾನು ಪ್ರಯತ್ನ ಪಡ್ಬೋದಾಗಿತ್ತು.
I could have tried. I could have tried.
ನಾನು ಓಡಿಸ್ತಿರ್ಲಿಲ್ಲ.
I would not have driven. I would not have driven.
It's driven, driven ಅಲ್ಲ, ಡ್ರಿವನ್. ನಾನು ಕೇಳಬೇಕಾಗಿತ್ತು.
I should have asked. I should have asked.
ನಾನು ಮಾತಾಡಿರ್ಲಿಕ್ಕಿಲ್ಲ.
I may not have spoken. I may not have spoken.
ನಾನು ಮಾಡಿರಬಹುದು.
I might have done. I might have done.
ನಾನು ಅರ್ಥ ಆಗಿರಬೇಕು.
I must have understood. I must have understood.
ನನಗೆ ಅರ್ಥ ಆಗಿರಬೇಕು ಅಥವಾ ನಾನು ಅರ್ಥ ಮಾಡ್ಕೊಂಡಿರಬೇಕು. ನಾನು ಬರೆಯಲು ಸಾಧ್ಯ ಆಗ್ತಿರಲಿಲ್ಲ.
I could not have written. I could not have written.
Written, written ಅಲ್ಲ. ನಾನು ಬರೆಯಲು ಸಾಧ್ಯ ಆಗ್ತಿರಲಿಲ್ಲ ಅಥವಾ ನನಗೆ ಬರೆಯಲು ಸಾಧ್ಯ ಆಗ್ತಿರಲಿಲ್ಲ. ನಾನು ಉಳ್ಕೋತಿದ್ದೆ.
I would have stayed. I would have stayed.
ನಾನು ಹೇಳಬೇಕಾಗಿತ್ತು.
I should have told. I should have told.
ನಾನು ಹೋಗಿರಬಹುದು.
I may have gone. I may have gone.
ನಾನು ತಗೊಂಡಿರಬಹುದು.
I might have taken. I might have taken.
Might have, may have ಎರಡು ಒಂದೇನೆ, ಬಟ್ ಪ್ರಮಾಣ ಸ್ವಲ್ಪ. ನಾನು ಮಲಗಿರ್ಲಿಕ್ಕಿಲ್ಲ.
I must have slept. I must have slept. I must not have slept. I must not have slept.
ಹಾಂ, not have ಎಲ್ಲಿ ಸೇರಿಸ್ಬೇಕು? ಇಲ್ಲ ಇದ್ದರೆ not have ಬರಬೇಕು. ನಾನು ಕಟ್ಬೋದಾಗಿತ್ತು.
I could have built. I could have built.
ನಾನು ಕಲಿತಿದ್ದೆ.
I would have learned. I would have learned.
Okay, ನಾನು ಕಲಿತಾ ಇದ್ದೆ, I was learning ಅಲ್ಲ, I would have learned. ನಾನು ಕಲಿತಿದ್ದೆ, ಆದರೆ ಕಲಿಯೋಕ್ಕಾಗಲಿಲ್ಲ. ನಾನು ಮುಗಿಸಬಾರ್ದಾಗಿತ್ತು.
I should not have finished. I should not have finished.
ನಾನು ನೋಡಿರಬಹುದು.
I may have seen. I may have seen.
ನಾನು ಒಡೆದಿರಲಿಕ್ಕಿಲ್ಲ.
I might not have broken. I might not have broken.
ನಾನು ನೆನಪಿಟ್ಕೊಂಡಿರಬೇಕು.
I must have remembered. I must have remembered.
ನಾನು ಇರ್ಬೋದಾಗಿತ್ತು.
I could have been. I could have been.
ನಾನು ಆಗ್ತಿರ್ಲಿಲ್ಲ.
I would not have become. I would not have become.
ನಾನು ಕಾಯಬೇಕಾಗಿತ್ತು.
I should have waited. I should have waited.
ನಾನು ಕರೆದಿರ್ಲಿಕ್ಕಿಲ್ಲ.
I may not have called. I may not have called.
ನಾನು ಅಂದುಕೊಂಡಿರಬಹುದು.
I might have thought. I might have thought.
ನಾನು ಊಹಿಸಿರಬಹುದು.
I must have guessed. I must have guessed.
ಊಹಿಸಿರಬಹುದು ಅನ್ನೋದ್ರ ಬದಲು ಊಹಿಸಿರಬೇಕು ಅಥವಾ ನೀನು ಊಹಿಸಿರಬೇಕು. ಇಲ್ಲಿ ನೋಡಿ, ಐ ಅನ್ನೋದ್ರ ಬದಲು ಬೇರೆ ಯಾವ ಸಬ್ಜೆಕ್ಟ್ ಬೇಕಾದ್ರೂ ಹಾಕ್ಬೋದು. ನಾನು ಓದಿರಬಹುದಾಗಿತ್ತು.
I could have read. I could have read.
Read, could have, have ಬಂದಮೇಲೆ ರೆಡ್ ಬರಬೇಕು, ರೀಡ್ ಅಂತ ಬರಲ್ಲ. ನಾನು ನಂಬಿರಲಿಲ್ಲ.
I would not have believed. I would not have believed.
ನಂಬಿರಲಿಲ್ಲ, ನಮ್ ಬಂದಿಲ್ವಾ? ನಂಬ್ತಾ ಇರಲಿಲ್ಲ, ನಾನು ನಂಬುತ್ತಿರಲಿಲ್ಲ. ಒಂದು ನಿಮಿಷ, ನಂಬುತ್ತೀರ, ನಾನು ನಂಬ್ತಿರ್ಲಿಲ್ಲ ಅಂದರೆ I would not have believed. ನಾನು ನಂಬ್ತಿರ್ಲಿಲ್ಲ, ಆದರೂ ನಂಬಿದೆ. ನಾನು ಕಳಿಸ್ಬೇಕಾಗಿತ್ತು.
I should have sent. I should have sent.
ನಾನು ಮುಗಿಸಿರಬಹುದು.
I may have completed. I may have completed.
ನಾನು ಅವಿತುಕೊಂಡಿರಬಹುದು ಅಥವಾ ನಾನು ಬಚ್ಚಿಟ್ಟಿರಬಹುದು. ಇವು ಎರಡಕ್ಕೂ I might have hidden, I might have hidden. ನಾನು ಅವತ್ಕೊಂಡಿರ್ಬೋದು ಅಥವಾ ನಾನು ಯಾವುದನ್ನಾದರೂ ಅವಿತ್ತು ಇಟ್ಟುಕೊಂಡಿರಬಹುದು. ಅದು ಎರಡಕ್ಕೂ ಒಂದೇ ಬರುತ್ತೆ. Okay, go on.
I might have hidden. I might have hidden.
ನಾನು ಅನುಸರಿಸಿರಬೇಕು.
I must have followed. I must have followed.
ನಾನು ತರಬೇತಿ ಕೊಡಲು ಸಾಧ್ಯವಾಗ್ತಿರಲಿಲ್ಲ.
I could not have trained. I could not have trained.
ನಾನು ಪಾವತಿಸುತ್ತಿದ್ದೆ.
I would have paid. I would have paid.
ನಾನು ಪಾವತಿಸುತ್ತಿದ್ದೆ ಅಂದರೆ ನಾನು ಪೇ ಮಾಡ್ತಿದ್ದೆ. ಈಗ ಕಾಮನ್ ಆಗಿ ಅಚ್ಚ ಕನ್ನಡದಲ್ಲಿ, ಕಾಮನ್ ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಹೇಳೋದು ನಾನು ಪೇ ಮಾಡ್ತಿದ್ದೆ, ನೀವು ಯಾಕೆ ಪೇ ಮಾಡಿದ್ರಿ? I would have paid, why did you pay? ಆ ಥರ. ನಾನು ರೆಸ್ಟ್ ಮಾಡಬಾರ್ದಾಗಿತ್ತು.
I should not have rested. I should not have rested.
Rested, rested, rested ಅಲ್ಲ, ರೆಸ್ಟೆಡ್.
ನಾನು ಡ್ಯಾನ್ಸ್ ಮಾಡಿರಲಿಕ್ಕಿಲ್ಲ.
I may not have danced. I may not have danced.
ನಾನು ಮಾತಾಡಿರಬಹುದು.
I might have spoken. I might have spoken.
ನಾನು ಡ್ರೈವ್ ಮಾಡಿರಲಿಕ್ಕಿಲ್ಲ.
I must not have driven. I must not have driven.
Driven, driven. Even, IVEN ಬಂದಾಗ ಕಾಮನ್ ಆಗಿ ನಿಮಗೆ ಇವನ್ ಅಂತ ಬರುತ್ತೆ, I one ಅಂತ ಬರಲ್ಲ. ಉದಾಹರಣೆಗೆ ಡ್ರಿವನ್, ರಿಟನ್, ರಿಸನ್, ಆಮೇಲೆ ಕೆಲವುದೆಲ್ಲ ಹಾಗೆ ಬರುತ್ತೆ. ನಾನು ಮರಿಬೋದಾಗಿತ್ತು.
I could have forgot. I could have forgotten.
ನಾನು ಆಡ್ತಿರ್ಲಿಲ್ಲ.
I would not have played. I would not have played.
ನಾನು ಕೆಲಸ ಮಾಡಬೇಕಾಗಿತ್ತು.
I should have worked. I should have worked.
ನಾನು ಅರ್ಥ ಮಾಡಿಕೊಂಡಿರಬಹುದು.
I may have understood. I may have understood.
ನಾನು ಊಹಿಸಿರ್ಲಿಕ್ಕಿಲ್ಲ.
I might not have guessed. I might not have guessed.
ನಾನು ನೋಡಿರಬೇಕು.
I must have seen. I must have seen.
ಈಗ ನಾನು ಅನ್ನೋದನ್ನು ನೀವು ಯಾರು ಬೇಕಾದ್ರೂ ಹಾಕ್ಬೋದು. ನೀನು, ಅವಳು, ಅವನು, ಅವರು, ಅದು ಎಲ್ಲದಕ್ಕೂ ಹಾಕ್ಬೋದು. ಇಲ್ಲ ಅದೇ ಥರ ಅವನು ನೋಡಿರಬೇಕು, he must have seen. ಅವಳು ನೋಡಿರಬೇಕು, she must have seen. ಅವರು ನೋಡಿರಬೇಕು, they must have seen. ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ಅದೆಲ್ಲದೂ ಹಾಗೆ ಇರುತ್ತೆ, ಬೇರೆ ಏನು ಚೇಂಜ್ ಆಗಲ್ಲ. ನಾನು ಶುರು ಮಾಡ್ಬೋದಾಗಿತ್ತು.
I could have started. I could have started.
ನಾನು ನಿದ್ದೆ ಮಾಡ್ತಿರ್ಲಿಲ್ಲ.
I would not have slept. I would not have slept.
ನೋಡಿ, ಕನ್ನಡದಲ್ಲಿ ನಿದ್ದೆ ಮಾಡ್ತಾ ಇರಲಿಲ್ಲ, ನಿದ್ರೆ ಮಾಡ್ತಿರ್ಲಿಲ್ಲ, ಎರಡು ಸಿಚುವೇಶನ್ಗೂ ಒಂದೇ ಇರುತ್ತೆ. ಇಂಗ್ಲೀಷಲ್ಲಿ ಎರಡಿದೆ. I would not have slept ಅಂದರೆ ಬೇರೆ ಮೀನಿಂಗ್, I wasn't sleeping ಬೇರೆ meaning. See, I wasn't sleeping and I wouldn't have slept. ಕನ್ನಡದಲ್ಲಿ ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಅಂತ ಹೇಳಿದ್ರೆ ಒಂದೇ ಸೆಂಟೆನ್ಸು, ನಾನು ನಿದ್ರೆ ಮಾಡ್ತಿರ್ಲಿಲ್ಲ. ಓಕೆ, ರಾತ್ರಿ ಈ ಥರ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ನಿದ್ರೆ ಮಾಡ್ತಿರ್ಲಿಲ್ಲ, ಸಮಥಿಂಗ್ ಲೈಕ್ that ಆ ಸಿಚುವೇಷನಲ್ಲಿ. ಬಟ್ ಇದು ನಾವು ಪಾಸ್ಟ್ ಕಂಟಿನ್ಯೂಸ್ಗೂ ಮತ್ತು would not have, would have use ಮಾಡಿದಾಗ ಎರಡು ಒಂದೇ ಬರುತ್ತೆ. ಸಿಚುವೇಶನ್ ಬೇರೆ. ಇಂಗ್ಲೀಷಲ್ಲಿ ಸ್ಪೆಸಿಫಿಕ್ ಆಗಿ ಸಿಚುವೇಶನ್ಗೆ ಒಂದೊಂದು ಸಿಚುವೇಶನಿಗೂ ಪದಗಳು ಚೇಂಜ್ ಆಗುತ್ತೆ. ಕನ್ನಡದಲ್ಲಿ ಅಷ್ಟು ಕಾಂಪ್ಲಿಕೇಟೆಡ್ ಆಗಿರೋದಿಲ್ಲ. ಕನ್ನಡದಲ್ಲಿ ಸಿಂಪಲ್ ಆಗೇ ಇರುತ್ತೆ. ಕನ್ನಡದಲ್ಲಿ ರಿಪೀಟೆಡ್ ಆಗುತ್ತೆ, ಕೆಲವು ಸೆಂಟೆನ್ಸ್ ರಿಪೀಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಹೇಳಿದ್ನಲ್ಲ ನಾನು ನಿದ್ರೆ ಮಾಡ್ತಿರ್ಲಿಲ್ಲ, ಇದನ್ನು ಹೆಂಗೆ ಹೇಳ್ಬೋದು ಇಂಗ್ಲೀಷಲ್ಲಿ ಹೇಳೋದಾದರೆ I wasn't sleeping, I wasn't sleeping ಅಂತಲೂ ಹೇಳ್ಬೋದು.
ಅಥವಾ I would not have slept. ಎರಡೂ ಕನ್ನಡದಲ್ಲಿ ನಾನು ನಿದ್ರೆ ಮಾಡ್ತಿರ್ಲಿಲ್ಲ ಅಂತಾನೆ. ಆದರೆ ಇಂಗ್ಲೀಷಲ್ಲಿ ಸಿಚುವೇಶನ್ ಬೇರೆ, ಕನ್ನಡದಲ್ಲೂ ಸಿಚುವೇಶನ್ ಬೇರೆ. ಬಟ್ ನಾವು ಎರಡು ಸಿಚುವೇಶನಲ್ಲೂ ಒಂದೇ ಥರ ಸೆಂಟೆನ್ಸ್ ಯೂಸ್ ಮಾಡ್ತೀವಿ ಕನ್ನಡದಲ್ಲಿ. ಓಕೆ, ಅದನ್ನು ನೋಡೋಣ ಆಮೇಲೆ ಡೀಟೇಲ್ ಆಗಿ. ನಾನು ಹೋಗಬೇಕಾಗಿತ್ತು.
I should have gone. I should have gone.
ನಾನು ಕಳೆದು ಹೋಗಿರಬಹುದು.
I may have lost. I may have lost.
ನಾನು ಕಾದಿರಬಹುದು.
I might have waited. I might have waited.
ನಾನು ಪ್ರಯತ್ನ ಮಾಡಿರಲಿಕ್ಕಿಲ್ಲ.
I must not have tried. I must not have tried.
Okay, I must not have tried. ನಾನು ಮುಗಿಸಲು ಸಾಧ್ಯವಾಗ್ತಿರ್ಲಿಲ್ಲ.
I could not have completed. I could not have completed.
ನಾನು ತರಬೇತಿ ಕೊಡ್ತಿದ್ದೆ.
I would have trained. I would have trained.
ನನಗೆ ಹೇಳಿದರೆ ನಾನು ತರಬೇತಿ, ನನಗೆ ಹೇಳಿದ್ದಿದ್ರೆ ನಾನು ಟ್ರೈನಿಂಗ್ ಕೊಡ್ತಿದ್ದೆ. ಏನೋ if you had told me I would have trained, ಆ ಥರ ಬರುತ್ತೆ. ಓಕೆ, ನಾನು ಉಳಿಬೇಕಾಗಿತ್ತು.
I should have stayed. I should have stayed.
ನಾನು ಓದಿರ್ಲಿಕ್ಕಿಲ್ಲ.
I may not have read. I may not have read. I may not have read.
Read ಅಲ್ಲ, ಅದು ರೆಡ್.
Read, read.
ನಾನು ನೋಡಿರಬಹುದು.
Okay. I might have seen. I might have seen.
ನಾನು ನೋಡಿರಬಹುದು. I might have seen ಆಯ್ತಲ್ಲ. ಓಕೆ, ನಾನು ಹಾಡಿರಬೇಕು.
I must have played. I must have played.
I must, ನಾನು ಆಡಿರಬೇಕು. ಓಕೆ, ಸೊ ಆ ಅಂತ ತಗೊಳ್ಳಿ.
Played.
I must have played, ನಾನು ಆಡಿರಬೇಕು. ಹಾಡಿರಬೇಕು ಅಂದರೆ I must have sung. Okay, ನಾನು ಆಡಿರಬೇಕು. ನಾನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಿರಲಿಲ್ಲ ಅಥವಾ ನನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಿರಲಿಲ್ಲ.
I could not have understood. I could not have understood.
ನಾನು ಬರೆದಿರ್ತಿದ್ದೆ.
I would have written. I would have written.
Yes, good. ನಾನು I should have listen. ನಾನು ಆಲಿಸಿಕೊಳ್ಳಬೇಕಾಗಿತ್ತು.
I should have listened. I should have listened.
ನಾನು ಆಲಿಸಿಕೊಳ್ಳಬೇಕಾಗಿತ್ತು ಅಥವಾ ನಾನು ಕೇಳಿಸ್ಕೋಬೇಕಾಗಿತ್ತು, ಎರಡೂ ಹೇಳಬೇಕು. ಆಲಿಸು ಅಂದರೆ ಕೇಳಿಸಿಕೊಳ್ಳುವುದು. ಓಕೆ, ನಾನು ಖರೀದಿಸಬಹುದು, ಖರೀದಿಸಿರಬಹುದು.
I may have bought. I may have bought.
ಬೌಟ್ ಅಲ್ಲ, ಅದು bought.
I may have bought.
ನಾನು ಕೆಲಸ ಮಾಡಿರಲಿಕ್ಕಿಲ್ಲ.
I might not have worked. I might not have worked.
ಕೆಲವುದೆಲ್ಲ repeat ಆಗಿದೆ, ಅದು ನಾನು ಹಾಗೆ ಬಿಟ್ಟಿದ್ದೀನಿ ಪ್ರಾಕ್ಟೀಸ್ ಆಗಲಿ ಅಂತ. ಓಕೆ.